ಹಲೋ ಹಲೋ, ಅವರು ಸತ್ತಾಗೋರು. ಥೂ, ಯಾರು ಇಲ್ಲ ಈ ಫೋನಲ್ಲಿ. ಈ ಬಡ್ಡಿ ಬಂಗಾರಮ್ಮ ಬೇರೆ ಫೋನ್ನ ಇಲ್ಲೇ ಬಿಟ್ಬಿಟ್ಟು ಹಾಳಾಗಿ ಎಲ್ಲೋದ್ಲು.
ಅಯ್ಯೋ, ನಮ್ಮಮ್ಮ ಕಿವಿ ಫೋನ್ ಇಟ್ಕೊಂಡು ಮಾತಾಡ್ತಾವ್ರಲ್ಲ. ಅಮ್ಮ, ಯಾರ ಜೊತೆ ಮಾತಾಡ್ತಾ ಇದ್ದೀನಿ ನೀನು?
ಲೇ ಬಂಗಾರಮ್ಮ, ಎಲ್ಲ ಹಾಳಾಗೋಗಿದೆ ನೀನು. ಯಾರೋ ಅವಾಗಿಂದ ನನ್ನ ತಲೆ ತಿಂತಾವ್ರೆ. ಆ ನನ್ ಕೂದಲೆಲ್ಲ ಕಿತ್ತಿ ಬಿಸಾಕ್ಬಿಡೋಣ ಅನಿಸ್ತೈತೆ. ಹಂಗ್ ತಿಂತಾವ್ರ ತಲೆನ. ಎಲ್ಲ ಹಾಳಾಗೋಗಿದೆ. ತಗೋ, ಯಾರೋ ಬಡ್ಡಿ ಕೊಡೋರೆ ಇರ್ಬೇಕು, ತಗೋ, ತಗೊಂಡ್ ಮಾತಾಡು.
ಅಯ್ಯೋ, ನಮ್ಮ ಅಮ್ಮಂಗೆ ಹುಚ್ಚಿಗೆ ಚಿಡಿತಾ, ತಲೆಯಲ್ಲಿ ಕೂದೇ ಇಲ್ಲ. ನೀನು ಕೂದ್ಲು ಕಿತ್ತು ಬಿಸಾಕಂಗೆ ಯಾರ್ ತಲೆ ತಿಂತಾವ್ರೆ? ಕೊಡಿಲಿ, ಯಾರಂತ ನೋಡ್ತೀನಿ. ಹಲೋ, ನಾನು ಬಡ್ಡಿ ಬಂಗಾರಮ್ಮ, ಈ ಕಡೆಯಿಂದ. ಆ ಕಡೆಯಿಂದ ಯಾರು?
ಏನ್ ಇವಳು ಮೂವತ್ತೆರಡು ಅಲ್ಲೂ ಬಿಟ್ಕೊಂಡು ಮಾತಾಡ್ತಾವಳಲ್ಲ ಇವಳು. ಆ ನನ್ನ ಹತ್ರ ನೋಡಿದ್ರೆ ಬಾಯಿಗೆ ಬಂದಂಗ ಮಾತಾಡ್ತಾರೆ, ಇವಳ ಹತ್ರ ನೋಡಿದ್ರೆ ಅಲ್ಲಿ ಬಿಟ್ಕೊಂಡು ಮಾತಾಡ್ತಾರೆ. ಫಸ್ಟು ನನ್ನ ಅಳಿಂಗ್ ಹೇಳ್ಬೇಕು, ನನ್ನ ಮಗಳನ್ನ ಬಂದೋಬಸ್ತಾಗಿ ಇಟ್ಕೊ ಅಂತ.
ಅಯ್ಯೋ, ಯಾರು ಫೋನಲ್ಲಿ ಇಲ್ಲ. ನಮ್ಮ ಅಮ್ಮ ಕಿವುಡಮ್ಮ ನೋಡಿದ್ರೆ ಸುಮ್ಮನೆ ಫೋನ್ನ ಕಿವಿಗೆ ಇಟ್ಕೊಂಡವಳಲ್ಲ. ಆ ಯಾರ್ ಮಾಡೋವ್ರೆ ನಂಬರ್ನ? ಒಂದ್ಸಲಿ ನೋಡ್ಕೊಳ್ಳೋಣ ಇರು. ಅಮ್ಮ ಕಿವುಡಮ್ಮ, ಯಾರು ಫೋನೇ ಮಾಡಿಲ್ಲ. ಯಾರ ಜೊತೆ ಮಾತಾಡ್ತಾ ಇದ್ದೆ ಇಷ್ಟೊತ್ತಕ ನೀನು?
ಏನೇ ಬಡ್ಡಿ ಬಂಗಾರಮ್ಮ, ನನ್ನ ಜೊತೆ ಅವರು ಮಾತಾಡಲ್ವಾ? ಯಾಕೆ ನಿನ್ ಜೊತೆ ಮಾತ್ರ ಮಾತಾಡೋದಾ? ಯಾರೇ ಅವನು? ಫಸ್ಟ್ ತೋರ್ಸು, ಯಾವನವನು? ಅಣ್ಣಗಾಯಿ ನೀರ್ಗಾಯಿ ಮಾಡಕ್ ಅವನನ್ನ.
ಯಪ್ಪ ದೇವ್ರೆ, ಕಿವುಡು ಮುದ್ಕಿ ನಾನೊಂದ್ ಹೇಳಿದ್ರೆ ಇವಳೊಂದ್ ಹೇಳ್ತಾಳೆ. ಇವಳ ಹತ್ರ ಕಟ್ಕೊಂಡು ಹೇಗಿ ಹೇಗಿ ಸಾಕಾಗಿ ಹೋಗೈತೆ. ಯಾರೋ ನಂಬರ್ ಮಾಡವ್ರೆ, ತಡಿ ಅವ್ರಿಗೆ ಫೋನ್ ಮಾಡಿ ನೋಡ್ತೀನಿ, ಯಾರು ಅಂತ ಗೊತ್ತಾಯ್ತದೆ.
ಯಾವ ಗೂಬೆಗಳು ನೆಟ್ಟಿಗೆ ಬಡ್ಡಿನೂ ಕೊಡಲ್ಲ. ಒಂದೇ ಒಂದು ಲಾಡುನ ನೆಮ್ಮದಿಯಾಗಿ ಕುತ್ಕೊಂಡು ತಿನ್ಬಿಡೋಣ ಅಂತ ಅನ್ಕೊಂಡ್ರೆ ನನ್ನ ತಲೆನ ತಿನ್ನಕ್ಕೆ ಫೋನ್ ಮಾಡ್ಬಿಟ್ಟವ್ರಲ್ಲ ಇವರು. ಏನಾನ ಮಾಡಿ ಇದೊಂದು ಲಾಡು ತಿಂದ್ಬಿಟ್ರೆ ನಂಗೆ ಸಮಾಧಾನ ಆಗೋದು.
ಅಮ್ಮ, ಏನ್ ಇಷ್ಟೊಂದ್ ಲಾಡುನ ಇಕ್ಕೊಂಡು ಕೂತಿದ್ಯಲ್ಲ ನೀನು? ನಿಂಗೆ ಶುಗರು, ಲಾಡು ತಿನ್ಬಾರ್ದು ಅಂತ ಡಾಕ್ಟರ್ ಹೇಳವ್ರೆ ತಾನೇ?
ಏನೇ ಬಂಗಾರಮ್ಮ, ಶುಕ್ರವಾರ ಬಡ್ಡಿ ಕಾಸು ಕೊಡ್ತೀನಿ ಅಂದವನ ಕರಿಯಪ್ಪ.
ಅಮ್ಮ, ಶುಗರು ಶುಗರು, ಬಡ್ಡಿ ಕಾಸು ಕೊಡ್ತೀನಿ ಅಂತ ಯಾರು ಹೇಳಿಲ್ಲ. ತಿನ್ಬೇಡ ನೀನು, ಬೇಗ ಹೊಂಟೈತೆ ಮ್ಯಾಕೆ.
ಲೇ ಬಡ್ಡಿ ಬಂಗಾರಮ್ಮ, ನೀನೇ ಕಣೆ ನನ್ನ ಒರಿಜಿನಲ್ ಮಗಳು. ಹೋಗಿ ಮ್ಯಾಲೆ ಮಾಡಿ ಮೇಲೆ ಕುತ್ಕೊಂಡು ಒಳ್ಳೆ ಗಾಳಿ ತಗೊಂಡು ಈ ಲಡ್ಡು ಎಲ್ಲ ತಿನ್ನು ಅಂತ ಹೇಳ್ತಾ ಇದ್ಯಾ? Thank you thank you. First ಈ ಲಡ್ಡು ಎಲ್ಲ ಮುಗಿಸ್ಬಿಟ್ಟು ಬರ್ತೀನಿ, ಬಾಯ್. ಅರೆ ಲಡ್ಡು ರಾಜ ಲಡ್ಡು ರಾಜ, ಇವಾಗ ನೀನು ನನ್ನೊಟ್ಟೆಗೆ ರಾಜ. ನಡಿ ನಡಿ, ಬೇಗ ನನ್ನ ಹೊಟ್ಟೆ ಒಳಗೆ ಸೇರ್ಕೋ ಲಡ್ಡು ರಾಜ.
ಯಪ್ಪಾ ದೇವ್ರೆ, ನಮ್ಮ ಅಮ್ಮಂಗ್ ಬುದ್ಧಿ ಕಲ್ಸಿ ಕಲ್ಸಿ ಸಾಕೆದ್ದೋಗೈತೆ. ಹಾ, ನಾನೇ ಇನ್ಮೇಲೆ ಬುದ್ಧಿ ಕಲ್ತ್ಕೋಬೇಕು.
ಅಮ್ಮ ಅಮ್ಮ, ಆ, ಬೀಗ್ರು ಮನೆಗೆ ಫೋನ್ ಮಾಡಿ ಹೇಳ್ದ ನೀನು ನಮ್ಮ ಕಡೆ ಯಾವಾಗ ಇಟ್ಕೊಳ್ಳೋಣ ಅಂತ. ನಮ್ಮ ಮನೆಗೆ ಯೂಟ್ಯೂಬ್ ರಮಕ ಬಂದ್ರೆ ನಂಗಂತೂ ಬೋ ಖುಷಿ ಆಯ್ತದಮ್ಮ. ಆ, ಏನಮ್ಮ ಮಾಡ್ತಾ ಇದ್ಯಾ? ಬೇಗ ಬೀಗ್ರಿಗೆ ಫೋನ್ ಮಾಡಿ ಹೇಳಮ್ಮ ನೀನು.
ಲೇ ಮಗನೇ, ನಿಮ್ಮ ಅಜ್ಜಿ ಇಷ್ಟೊತ್ತಕ ತಲೆ ತಿಂದು ಎದ್ದೋದ್ಲು, ನೀನ್ ಬಂದಿದ್ಯಾ ತಲೆ ತಿನ್ನಕ್ಕೆ? ಅವ್ರಿಗೆ ಫೋನ್ ಮಾಡ್ತಾ ಇದ್ದೀನಿ ಇರು.
Train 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 train.
ಅಮ್ಮ ಅಮ್ಮ ಅಮ್ಮ, ಯೂಟ್ಯೂಬ್ ರಮಕ ಐತಿಲ್ಲ ಫೋನು, ಬೇಗ ಕೊಡಮ್ಮ, ನಾನು ಒಂಚೂರು ಮಾತಾಡ್ತೀನಿ.
ಏ ಮಗನೇ, ನೀನ್ ಹುಟ್ಟಿರೋದು ಒಂಬತ್ತು ತಿಂಗಳಿಗೆ, ಆರ್ ತಿಂಗಳಲ್ಲಿ ಹುಟ್ಟದ ನಂಗೆ ಆಡ್ತಾ ಇದೆಯಲ್ಲ. ಇರು, ರಿಂಗ್ ಆಯ್ತೈತೆ, ಇನ್ನು ಯಾರು ಫೋನ್ ಎತ್ತೇ ಇಲ್ಲ.
ಅಮ್ಮ, ಅಜ್ಜಿನೂ ಕರ್ಕೊಂಬಂದ್ಬಿಡೋಣ, ಅಜ್ಜಿನೂ ಒಂದೆರಡು ಮಾತಾಡ್ಕೊಳ್ಳಿ ಯೂಟ್ಯೂಬ್ ರಮಕ್ಕನ ಜೊತೆ.
ಏಯ್ ನಾಯಿ ನನ್ ಮಗನೇ, ನಿಮ್ಮ ಅಜ್ಜಿ ಇಷ್ಟೊತ್ತಕ ಯಾರ ಜೊತೆನೋ ಮಾತಾಡ್ಕೊಂಡ್ ಕೂತಿದ್ರು. ನನ್ ತಲೆ ತಿಂದು ಎದ್ದೋಗಳು ಇವಾಗ್ಲ ಇವಾಗ್ಲೇ ಕರ್ಕ ಬರ್ಲಾ ಅಂತ ಕೇಳ್ತಾ ಇದ್ದ. ನಿನ್ಗೂ ನಿಮ್ಮ ಅಜ್ಜಿಗೆ ಒಂದೇ ಒಂದ್ ಏಟು, ಇಬ್ರು ಮನೆಯಿಂದ ಹೊರಗಡೆ ಹೋಗ್ ಬಿದ್ದೋಗ್ಬಿಡ್ಬೇಕು. ಮರ್ಯಾದೆಯಿಂದ ಸುಮ್ನೆ ಕೂತ್ಕೋ.
ಅಯ್ಯೋ, ನಮ್ಮಮ್ಮ ಏನ್ ಬೈದ್ರು ನನ್ನ ತಲೆ ಒಳಗೆ ಹೋಗಲ್ಲ. ಯಾಕಂದ್ರೆ ತಲೆ ತುಂಬಾ, ಮೂಗ್ ತುಂಬಾ, ಕಣ್ ತುಂಬಾ ಯೂಟ್ಯೂಬ್ ರಮಕ್ಕನೇ ತುಂಬ್ಕೊಂಬಿಟ್ಟವಳೆ.
ಏ ರಾಜಮ್ಮಜ್ಜಿ, ಅವಾಗಿಂದ ಫೋನು ಬಡ್ಕತೈತೆ, ನೀನ್ ಮೆಣಸಿನ್ಕಾಯಿ ಇಟ್ಕೊಂಡು ಏನ್ ಕನ್ಸ್ ಕಾಣ್ತಾ ಇದ್ಯಾ?
ಲೇ ಮಂಜ, ಮೆಣಸಿಕಾಯಿ ಟಮಾಟನ ಕಿವುಚ್ಬಿಟ್ಟು ಗೊಜ್ಜು ಮಾಡ್ಲಾ ಇಲ್ಲ ಟಮಾಟ ಗೊಜ್ಜು ಮಾಡ್ಲಾ ಅಂತ ಯೋಚನೆ ಮಾಡ್ತಾ ಇದೀನಿ ಕಣೋ. ಅವಳೆ ಯಾವಳೋ ಕಿವುಡಿ ಮುತ್ಕಿ ನನ್ನ ತಲೆ ತಿಂದಾಕ್ಬಿಟ್ಟವಳೆ. ಫಸ್ಟು ಟಮಾಟ ಗೊಜ್ಜು ಮಾಡ್ಕೊಂಡು ತಿನ್ಬಿಡ್ಬೇಕು ನಾನು, ಆವಾಗ್ಲೇ ನಂಗೆ ನೆಮ್ಮದಿ. ಹೊಟ್ಟೆ ಬೇರೆ ಹಸಿತೈತೆ.
ಅಜ್ಜಿ, ಫಸ್ಟ್ ಫೋನ್ ಎತ್ತು, ಯಾರು ಅಂತ ನೋಡು.
ಯಪ್ಪ ಬೇಡ, ಸುಮ್ಮನೆ ಇರಲೇ. ಫೋನ್ ಗೀನ್ ಎತ್ಬಿಟ್ಟಿಯ ನೀನು? ಅವಳೇ ಇರ್ಬೇಕು ಕಿವುಡ ಮುತ್ಕಿ.
ಅಮ್ಮ, ಯಾರು ಫೋನ್ ಎತ್ತಾನೆ ಇಲ್ವೇನಮ್ಮ? ಆ, ಬೇಗ ಬೇಗ ಇನ್ನೊಂದ್ ಎರಡ್ ಸಲ ಫೋನ್ ಮಾಡಮ್ಮ ಬೇಗ. ಯೂಟ್ಯೂಬ್ ರಮಕ್ಕ ಎತ್ಲಿ ಫೋನ್ನ.
ಇವನೊಬ್ಬ ಆತರ ಗುಟ್ಟ ಆಂಜನೇಯ ಆಡ್ದಂಗ ಆಡ್ತಾವನೆ. ಇಲ್ಲಿ ನೋಡಿದ್ರೆ ಫೋನ್ ಯಾರು ತೆಗಿತಾನೆ ಇಲ್ಲ. ಆ ನಮ್ ಕ್ಯೂಡಿ ಅಮ್ಮ ಯಾರು ಫೋನ್ ಮಾಡಿ ಏನ್ ತಲೆ ತಿಂದವಳೋ ಗೊತ್ತಿಲ್ವಲ್ಲ ನನ್ಗೆ. ಅಜ್ಜಿ, ಫೋನ್ ನ ಎತ್ತೀನಿರು. ಆ ನಾನ್ ಫಸ್ಟ್ ಫೋನ್ ಎತ್ತಿ ಮಾತಾಡ್ಬಿಟ್ಟು ಯಾರು ಅಂತ ಕೇಳ್ಬಿಟ್ಟು ಕೊಡ್ತೀನಿ, ಸುಮ್ನೆ ಇರು ನೀನು.
ಲೇ ಮಜಾ, ತಡಿ ಬೇಡ, ನಾನೇ ಫೋನ್ ಎತ್ತತೀನಿ. ಆ ಕ್ಯೂಡ್ ಮುತ್ಕಿ ಆದ್ರೆ ಹೆಂಗೋ ಕಿವಿ ಕೇಳ್ಸಲ್ಲ. ನಾನ್ ಬೈಯೋ ಬೈಗುಳಕ್ಕೆ ಅವ್ಳ ಕಿವಿ ಎರಡು ಇನ್ನೂ ಡಮಾರಾಗ್ಬಿಡ್ಬೇಕು. ಒಂದ್ ನಿಮಿಷ ಸುಮ್ಮನೆ ಇರು. ಹಲೋ, ಯಾರದು?
ಅಯ್ಯೋ ಬೀಗ್ರೆ, ನಾನು ಬಡ್ಡಿ ಬಂಗಾರಮ್ಮ. ಯಾಕೆ ಹಂಗೆ ಎಮ್ಮೆ ಕಿಸ್ತಂಗ್ ಕಿಸ್ತಾ ಇದ್ದೀರಲ್ಲ ನೀವು?
ಅಯ್ಯೋ ನೀವ ಬಿಗ್ರೆ, ಬೇಜಾರ್ ಮಾಡ್ಕೊಬಿಡ್ರಿ. ಆವಾಗ್ಲೇ ಯಾರೋ ಗೂಬೆಗಳು ನಾನು ಫೋನ್ ಮಾಡಿ ತಲೆ ತಿಂತಾ ಇದ್ರು, ಅವ್ರೇನೋ ಅನ್ಕೊಂಬಿಟ್ಟೆ. ಆ, ನೀವೇನು ಬೇಜಾರ್ ಮಾಡ್ಕೊಬಿಡಿ. ನಾನು ಹಲೋ ಅಂದಿದ್ದು ಅವ್ರಿಗೆ. ನಿಮಗೆ ಹೆಂಗ್ ಕರಿತೀನಿ ಗೊತ್ತಾ? ಹೇಳ್ರಿ ಬೀಗ್ರೆ ಅಂತ ಕರೆಯೋದು.
ಯಪ್ಪ, ಆವಾಗ್ಲೇ ಫೋನ್ ಮಾಡಿ ತಲೆ ತಿಂದಿದ್ದು ನಮ್ ಕ್ಯೂಡಮ್ಮ ಅನ್ಸುತ್ತೆ. ಅದಕ್ಕೆ ಬೀಗ್ರು ಬೇಜಾರ್ ಮಾಡ್ಕೊಂಬಿಟ್ಟವ್ರೆ.
ಹಲೋ ಹಲೋ, ನೆಟ್ವರ್ಕ್ ಸಿಗ್ತಾ ಇಲ್ವಾ ಬಿಗ್ರೆ? ಏನು ಮಾತಾಡ್ತಾ ಇಲ್ಲ ನೀವು?
ಅಮ್ಮ ಅಮ್ಮ ನಾನು ಕೊಡಮ್ಮ ಯೂಟ್ಯೂಬ್ ರಮಕ್ಕನ. ಅಮ್ಮಮ್ಮ ಕೊಡಮ್ಮ, ನಾನ್ ಮಾತಾಡ್ತೀನಿ. ಅಮ್ಮ ಕೊಡಮ್ಮ ಬೇಗ.
ಏ ಥು, ಸುಮ್ನೆ ಕುತ್ಕೊಳ್ಳಲ್ಲ. ನಿನಗ್ ಮದುವೆ ಮಾಡೋ ಬದಲು ನಿನ್ ಜೊತೆ ಐತಲ್ಲ ಎಮ್ಮೆ, ಅದಕ್ಕಾದ್ರೂ ಮದುವೆ ಮಾಡಿದ್ರೆ ಸೈಲೆಂಟ್ ಆಗಿರೋದು. ಏನ್ ಆಡ್ಕೆ ನೋಡು, ತಗೋ ಮಾತಾಡು.
ಅಮ್ಮ ಅಮ್ಮ, ಯಾರು ಯಾರು ಯೂಟ್ಯೂಬ್ ರಮಕ್ಕ ತಾನೇ?
ಏ ಗೂಬೆ ನನ್ ಮಗನೆ, ಯೂಟ್ಯೂಬ್ ರಮಕ್ಕ ಅಲ್ಲ, ಅವ್ರ ಅಜ್ಜಿ ರಾಜಮ್ಮಕ್ಕ. ತಗೋ ಮಾತಾಡು ಫುಲ್ ಹ್ಯಾಪಿಯಾಗಿ.
ಅಮ್ಮ, ಯೂಟ್ಯೂಬ್ ರಮಕ್ಕನ್ ಕೊಡು ಅಂದ್ರೆ ಅವ್ರ ಅಜ್ಜಿ ರಾಜಮ್ಮಕ್ಕನ್ ಕೊಡ್ತೀಯಾ? ಬೇಡ ಬೇಡ, ಅಜ್ಜಿಗೂ ನಿನ್ಗೂ ಜೋಡಿ ಚೆನ್ನಾಗೈತೆ, ನೀನೇ ಮಾತಾಡ್ಕೊ.
ಆಯ್ ನನ್ ಮಗನೆ, ಹಂಗ ಬಾ ದಾರಿಗೆ. ಅಜ್ಜಿ ಅಂದಿದ ತಕ್ಷಣ ಓಡಾಯ್ತಾನೆ, ಆದ್ರೆ ಅಜ್ಜಿ ಮೊಮ್ಮಗಳು ಅಂದಿದ ತಕ್ಷಣ ಓಡ್ಬತ್ತಾನೆ ಇವನು.
ಹಲೋ ಬೀಗ್ರೆ, ಇದ್ದೀರಾ? ಹೋಗ್ಬಿಟ್ಟಿದ್ದೀರಾ?
ಬೀಗ್ರೆ, ನಾನು ಇವಾಗ್ಲೇ ಹೋಗಲ್ಲ, ಹೋಗಕ್ಕೆ ತುಂಬಾ ದಿನ ಬೇಕು. ನೀವು ಫಸ್ಟ್ ಹೋಗಿರಿ, ಆಮೇಲೆ ನಾನ್ ಬರ್ತೀನಿ.
ಏ ನಾನು ಹೇಳಿದ್ದು ಬ್ಯಾರೆ ತರ. ಫೋನಲ್ಲಿ ಇದ್ದೀರಾ ಇಲ್ಲ ಏನೋ ನಾ ಬೇರೆ ಕೆಲಸ ಮಾಡ್ತಾ ಇದ್ದೀರಾ ಅಂತ ಕೇಳಿದ ಅಷ್ಟೇ.
ಏ ರಾಜಮ್ಮಜ್ಜಿ, ಫೋನ್ ಒಳಗಡೆ ಹೋಗಿ ಮನುಷ್ಯ ಮಾತಾಡಷ್ಟು ಇನ್ನು ಟೆಕ್ನಾಲಜಿ ಮುಂದುವರ್ದಿಲ್ಲ. ಆ ತರ ಫೋನ್ ನೀನೇ ಕಂಡಿಡಿಬೇಕಷ್ಟೇ ಇನ್ ಮುಂದಕ್ಕೆ.
ಲೇ ಗೂಬೆ ನನ್ನ ಮಗನೇ ಮಂಜ, ನಾನೇನಾದ್ರೂ ಫೋನ್ ಕಂಡಿಡ್ದೆ ಅಂದ್ರೆ ಫೋನ್ ಒಳಗೆ ಎಲ್ಲಾರು ಕುತ್ಕೊಂಡು ಫಾರಿನ್ ಫಾರಿನ್ ಟೂರ್ಗೆ ಹೋಗ್ಬೇಕು ಕಣೋ ಅಂತ ಫೋನೇ ಕಂಡಿಡಿಯೋದು ನಾನು.
ಯಪ್ಪ, ನಿನ್ ಫೋನ್ ಒಳಗೆ ಕುತ್ಕೊಂಡು ಫಾರಿನ್ ಟೂರ್ ಹೊಡೆಯಕ್ಕೆ ನಾನಂತೂ ಬರಲ್ಲ ಕಣಪ್ಪ, ನೀನೇ ಹೋಗ್ಬೇಕು.
ಲೇ ಲೇ ಮಜಾ, ಅದಕ್ಕೆಲ್ಲ ಅದೃಷ್ಟ ಅದೃಷ್ಟ ಬೇಕು ಕಣೋ. ಈ ಗೂಬೆ ಕಣ್ಣನ್ಗೆ ಅದೃಷ್ಟನೇ ಇಲ್ಲ ಕಣಲೇ.
ಈಗ್ರೆ ಅದೃಷ್ಟ ಬಂದೈತಿ ಇವಾಗ. ನಾನು ಯಾಕೆ ಫೋನ್ ಮಾಡಿದ್ದು ಅಂತಂದ್ರೆ, ಆ ಯಾವಾಗ ಇಟ್ಕೊಳ್ಳೋಣ ನಾಮಕರಣನ? ನನ್ನ ಮಗನ್ಗೆ ಹೆಸರು ಚೇಂಜ್ ಮಾಡಕ್ಕೆ ನಾಮಕರಣ ಯಾವಾಗ ಇಟ್ಕೊಳ್ಳೋಣ ಅಂತ ಕೇಳೋಣ ಅಂತ ಫೋನ್ ಮಾಡಿದೆ. ಯಾವಾಗ ಇಟ್ಕೊಳ್ಳೋಣ ಹೇಳಿ.
ಏ ಬಿಗ್ರೆ, ಆ, ಯಾವಾಗ ಬೇಕಾದ್ರೂ ಇಟ್ಕೊಳ್ಳೋಣ, ನಮ್ದೇನು ಅಭ್ಯಂತರ ಇಲ್ಲ. ನೀವ್ ಯಾವಾಗನ ಇಟ್ಕೊಂಡು ಕರೀರಿ, ನಾವೆಲ್ಲ ಊರೂರೇ ಬಂದ್ಬಿಡ್ತೀವಿ ನಾಮಕರಣಕ್ಕೆ. ಆ, ಊಟ ಗೀಟ ಎಲ್ಲ ಚೆನ್ನಾಗಿ ಮಾಡ್ಸಿರ್ಬೇಕು ಅಷ್ಟೇ.
ಏ ನೀವೇನು ಅನ್ಕೋಬೇಡ್ರಿ. ಆ ಏನು ಊಟ ನಿಮ್ಗೆ ಏನ್ ಬೇಕೋ ಎಲ್ಲ ಮಾಡ್ಸಿರ್ತೀನಿ. ಆ, ನೀವು ಊರೆಲ್ಲ ಕರ್ಕೊಂಡು ನಾಮಕರಣಕ್ಕೆ ನಮ್ಮ ಮನೆಗೆ ಬಂದ್ರೆ ಸಾಕು. ಹಂಗೆ ಬರ್ಬೇಕಾದ್ರೆ ಯೂಟ್ಯೂಬ್ ರಾಮಕ್ಕನು ಕರ್ಕ ಬರ್ರಿ.
ಏ, ನೀವೊಂದು ಒಳ್ಳೆ ಗಾಡಿ ಕಳ್ಸ್ಬಿಡ್ರಿ. ಆ ಗಾಡಿಲಿ ಕುತ್ಕೊಂಡು ಆ, ನಾನು ನಮ್ಮೂರವರು ಎಲ್ಲ ಬಂದ್ಬಿಡ್ತೀವಿ, ಮಿಸ್ ಮಾಡ್ಬೇಡ್ರಿ. ಒಂದು ಒಳ್ಳೆ ಗಾಡಿ ಕಳ್ಸೋದ್ನ, ನಮ್ಮ ಹತ್ರನೂ ಗಾಡಿ ಅವೇ, ಆದ್ರೆ ನೀವು ಕಳ್ಸಿದ್ರೆ ಆ, ಬೋ ಚೆನ್ನಾಗಿರ್ತದೆ ಅಂತ ಅಷ್ಟೇ.
ಬೀಗ್ರೆ, ನೀವು ನಾನ್ ಕಳ್ಸೋ ಗಾಡಿನ ಜೀವನದಲ್ಲೇ ನೋಡಿರ್ಬಾರ್ದು ಅಂತ ಗಾಡಿ ಕಳಿಸ್ತೀನಿ. ಜಮ್ ಅಂತ ಬಂದ್ಬಿಡ್ರಿ ನನ್ನ ಮಗನ್ನ ನಾಮಕರಣಕ್ಕೆ. ಅಯ್ಯಯ್ಯೋ, ಬೇಜಾರ್ ಮಾಡ್ಕೋಬೇಡ್ರಿ ಬೀಗ್ರೆ. ಆ, ಏನ್ ಮಾಡ್ತಾ ಇದೀರಾ ಅಂತ ಕೇಳೋದ್ನೇ ಮರ್ತ್ಬಿಟ್ಟೆ ನಿಮ್ಮನ್ನ. ಏನ್ ಮಾಡ್ತಾ ಇದ್ದೀರಾ?
ಬಿಗ್ರೆ, ಫೈವ್ ಸ್ಟಾರ್ ಹೋಟೆಲ್ ಕುತ್ಕೊಂಡು ಭರ್ಜರಿಯಾಗಿ ಊಟ ಮಾಡ್ತಾ ಇದ್ದೀನಿ. ಹೋಟೆಲು ಓಪನಿಂಗ್ ಇತ್ತು, ನೀವೇ ಗೆಸ್ಟಾಗಿ ಬರ್ಬೇಕು ಅಂತ ಕಾಲ್ ಹಿಡ್ಕೊಂಡು ಕರೆದಿದ್ರು, ಅದಕ್ಕೋಸ್ಕರ ಬಂದಿದ್ದೀನಿ. Five star five star hotel.
ಯಪ್ಪ, ನಾಲ್ಕು ಟಮಾಟ ಒಂದ್ ಹಸಿಮೆಣಸಿಕಾಯಿ ಇಟ್ಕೊಂಡು ರಾಜಮ್ಮಜ್ಜಿ ಫೈವ್ ಸ್ಟಾರ್ ಮಾಡ್ಕೊಬಿಟ್ಟವಳಲ್ಲ. ಹಿಂಗ್ ನಾಲ್ಕು ಟಮಾಟ ಒಂದ್ ಹಸಿಮೆಣಸಿಕಾಯಿ ಇದ್ರೆ ಫೈವ್ ಸ್ಟಾರ್ ಏನಜ್ಜಿ?
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಿಮ್ಗೆ ಏನಾದರೂ ಡೈಲಿ ವಿಡಿಯೋ ಬೇಕು ಅಂದರೆ ಕಮೆಂಟ್ಸ್ ಮಾಡೋದನ್ನ ಮರಿಬೇಡ್ರಿ. ಹಾಗೆ Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಪ್ಪ. ನಿಮ್ದು ಏನಾದರೂ ವೆಡ್ಡಿಂಗ್ ಆನಿವರ್ಸರಿ, ಬರ್ತಡೇ ಇದ್ದರೆ, ಈ ಮಾಡ್ರನ್ ಅಜ್ಜಿ ವಿಶ್ ಮಾಡಬೇಕು ಅಂತ ಯಾರಿಗಾದ್ರೂ ಆಸೆ ಇದ್ದರೆ ಪ್ಲೀಸ್ ಕಮೆಂಟ್ಸ್ ಮಾಡ್ರಪ್ಪ. ನಾನು ಖಂಡಿತ ಎಲ್ಲರಿಗೂ ವಿಶ್ ಮಾಡ್ತೀನಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.